ತುಮಕೂರು ನಗರದ ಮಾರುತಿ ಕನ್ವೆನ್ಷನ್ ಹಾಲ್ನಲ್ಲಿ ಬೀರೇಶ್ವರ ಪತ್ತಿನ ಸಹಕಾರ ಸಂಘದ ಹತ್ತನೇ ವರ್ಷದ ವಾರ್ಷಿಕ ಮಹೋತ್ಸವವನ್ನು ಎಸ್ ಟಿ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಮತ್ತು ಕಾರ್ಯದರ್ಶಿಗಳು, ನಿರ್ದೇಶಕರುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಬಂದಿದ್ದಾರೆ ನಮ್ಮ ಈಗ ಪತ್ರಕರ್ತರು.
ಏನು ಉತ್ತರ ಕರ್ನಾಟಕದಲ್ಲಿ ನಾವು ಬೆಳಗಾವಿನಲ್ಲಿ ಸಮಾವೇಶ ಮಾಡಿದ್ರು ಅಥವಾ ಒಂದು ಕಾರ್ಯಕ್ರಮ ನಡೀತು, ಅವತ್ತೇ ದಿವಸನೇ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗು ನಡೆದಿದೆ. ಹನ್ನೆರಡು ಸಾವಿರ ಕೋಟಿ ರೂಪಾಯಿನ ಅಲ್ಲೇ ಮಂಜೂರು ಮಾಡ್ಕೊಂಡು ಬಂದಿದ್ದಾರೆ. ಈಗ ಇಂಥ ಸಂದರ್ಭಗಳಲ್ಲಿ ದುಡ್ಡಿಲ್ಲ ಅನ್ನೋದು ಹೇಳೋದು ಏನು ಬಿ ಜೆ ಪಿ ಅವ್ರದ್ದು ಒಂದು ಬಾಯಿ ಚಟಕ್ಕೆ ಹೇಳ್ತಾರೆ ಬಿಟ್ರೆ ಯಾವುದೇ ರೀತಿಯಾದಂಥ ಇದಿಲ್ಲ. ಇವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು ನಾವು ಅಷ್ಟೇ.
ಗ್ರಾಮಾಂತರ ಭಾಗದಲ್ಲಿ ಹಲವಾರು ರಸ್ತೆಗಳು ದುರಸ್ತಿ ಆಗಿದ್ದಾವೆ, ಆದರೆ ಇನ್ನೂ ಮಾಡಿಲ್ಲ. ಅದಕ್ಕೆ ಕೇಳಿದ್ರೆ ಹಣ ಇಲ್ಲ ಅಂತಾರೆ.
ಅದು ಅವ್ರದ್ದು ಇಚ್ಛಾಶಕ್ತಿ ಪ್ರಾಬ್ಲಮ್ ಇದೆ ಸರ್, ನಾವೇನು ಮಾಡೋಕ್ಕಾಗಲ್ಲ. ಈಗ ಅವರು ಬೇಕಂತಂದ್ರೆ ಈಗ ಇದುವರೆಗೂ ಎಲ್ಲಿ ಅದನ್ನ ಮಾತಾಡಿದ್ದಾರೆ, ಅದು ಬಿಟ್ಟು ಸುಮ್ಮನೆ ಡಿ ಸಿ ಅವ್ರು ಕೆಲಸ ಮಾಡೋದಿಲ್ಲ, ಅದಿಲ್ಲ ಇದಿಲ್ಲ ಅಂತ ಆರೋಪಗಳು ಮಾಡ್ತಾರೆ ಹೊರತು ಅದಕ್ಕೆ ಬೇಕಾದಂತೆ ಎಲ್ಲದಕ್ಕೂ ಒಂದು ಪ್ರೊಸೀಜರ್ ಅನ್ನೋದಿರುತ್ತೆ. ಆ ಪ್ರೊಸೀಜರ್ ನಾವು ಫಾಲೋ ಅಪ್ ಮಾಡ್ಬೇಕಾಗುತ್ತೆ.
ಮತ್ತೆ ರಸ್ತೆ ದುರಸ್ತಿ ಆಗದಿರೋದಕ್ಕೆ ಕಾರಣ ಏನು ಸರ್?
ಅದೇ ಹೇಳದ್ನಲ್ಲ, ಈಗ ಇವರು ಪ್ರೊಸೀಜರ್ ಪ್ರಕಾರ ಮಾಡಿ ಪಿ ಡಬ್ಲ್ಯೂ ಡಿಗೆ ಇದು ಮಾಡಿ ಕೊಟ್ರೆ ಅದು ಎಲ್ಲ ಒಂದ್ ಕಡೆ ಸರಿ ಹೋಗುತ್ತೆ.
ನಾವೊಂದು ಹೊಟ್ಟೆ ತುಂಬ.
ಅಂದ್ರೆ ಹಾಗಾದ್ರೆ ಶಾಸಕರ ಅಸಮರ್ಥರು ಹೇಳ್ತೀವಿ.
ಶಾಸಕರ ಅಸಮರ್ಥರು ಅಂತಲ್ಲ, ಅವ್ರ ಇಚ್ಛಾಶಕ್ತಿ ಕಮ್ಮಿ ಇದೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಕೆಲಸ ಮಾಡಿದ್ರೆ ಅಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಸರು ಬಂದ್ಬಿಡುತ್ತಾ ಅಂತ ಹೇಳಿ ಎಲ್ಲ ಒಂದ್ ಕಡೆ ಸುಮ್ನೆ ಹೇಳ್ಕೊಂಡ್ ಓಡಾಡ್ತಾ ಇದ್ದಾರೆ ಅಂತ.
ಸರ್, ಈಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಸ್ಥಾನಕ್ಕೆ ಏನಾದ್ರು ತಾವು ಏನೋ ಆಕಾಂಕ್ಷಿಗಳಾಗಿ ಏನಾದ್ರು ಸರ್,
ಇಲ್ಲ ಸರ್, ಈಗ ಅಧ್ಯಕ್ಷ ಸ್ಥಾನ ಏನ್ ಖಾಲಿ ಇಲ್ಲ. ಪದೇ ಪದೇ ನಾವು ಹೇಳಿದೀವಿ. ಆರ ನಮ್ಮ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಏನಿದ್ದಾರೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅದೇನು
ಯಾವ್ದಾದ್ರು ನಿಗಮ ಮಂಡಳಿಗೆ ಏನಾದ್ರು ಅವಕಾಶಗಳು ಸಿಗ್ತಾ ಇದೆಯಾ ಸರ್?
ಇಲ್ಲ, ನಾನು ನಿಗಮ ಮಂಡಳಿಗೆ ಇದಕ್ಕೆ ಯಾವುದಕ್ಕೂ ಕೇಳಿಲ್ಲ.
ಏನಾದ್ರು ಕೇಳ್ಕೊಂಡಿದ್ದೀರಾ?
ನನ್ನ ಗುರಿ ಇರೋದು ಒಂದೇ, ನಾನು ನನ್ನ ಗುರಿಯಿಂದ ವಿಚಲಿತನಾಗಲ್ಲ. ಗ್ರಾಮಾಂತರದಲ್ಲಿ ಟಿಕೆಟ್ ತಗೋಬೇಕು, ಕಾಂಗ್ರೆಸ್ ಪಕ್ಷದಿಂದ ಕಂಟೆಸ್ಟ್ ಮಾಡ್ಬೇಕು.
ಸರ್, ಶ್ರೀನಿವಾಸ್ ಅವರು ಮುಂದಿನ ಜಿಲ್ಲಾಧ್ಯಕ್ಷರು ಅನ್ನೋ ಅಧಿಕೃತ ಘೋಷಣೆ ಬಾಕಿ
ಗ್ರಾಮಾಂತರದಲ್ಲಿ
ಇಲ್ಲ ಇಲ್ಲ ಇಲ್ಲ, ಈಗ ಅಧಿಕೃತ ಇಲ್ಲ ಇಲ್ಲ ಇಲ್ಲ, ಅದೇ ಅದೇ ಅದು ಯಾವ್ದು ನನಗಂತೂ ಬಂದಿಲ್ಲ.
ಅನ್ನೋ ಮಾತಿದೆ.
ನಾನು ಹೇಳೋದಲ್ಲ, ರಾಜಕಾರಣವಾಗಿ ನನಗಿರೋ ಗುರಿ ಒಂದೇ, ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಟಿಕೆಟ್ ತಗೊಂಬರೋದು, ಕಾಂಗ್ರೆಸ್ ಗೆಲ್ಲೋದು.
ಹಾಗಾದ್ರೆ ರಾಜಕೀಯ ಜನ್ಮಭೂಮಿ ಗ್ರಾಮಾಂತರ ಕ್ಷೇತ್ರನ ರಾಜಕೀಯ ಜನ್ಮಭೂಮಿ.
ಹೌದು, ಈಗ ಹೌದು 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 ನಾನು ಶಾಸಕನಾಗಿ ಎಲ್ಲಿ ತನಕ ಇರ್ಬೇಕಂತ ಅನ್ಕೊಂಡಿರ್ತೀನಿ ಅಲ್ಲಿ ತನಕ ಗ್ರಾಮಾಂತರದಲ್ಲೇ ಇರ್ಬೇಕಂತ.
ಮುಂದಿನ ಶಾಸಕರ ಸ್ಥಾನಕ್ಕೆ.
ಖಂಡಿತ ಟಿಕೆಟ್ ಸಿಗುತ್ತೆ ಅಂತ ಭರವಸೆ ಇದೆಯಾ?
ನೂರಕ್ಕೆ ಸಾವಿರ ಪರ್ಸೆಂಟ್ ತಗೋಬರ್ತೀವಿ.
ಈಗ ಶ್ರೀನಿವಾಸ್ ಅವರು ಕಾಂಗ್ರೆಸ್ ಕಚೇರಿ ಬಂದ್ರೆ ಏನೋ ಕಳಕಳಿ ಚೆನ್ನಾಗಿ ಚಟುವಟಿಕೆ ನಡೆಯುತ್ತೆ. ಅಧ್ಯಕ್ಷ ಮೇಲೆ ಒಂದಷ್ಟು ಆರೋಪಗಳಿದ್ದಾವೆ.
ಈಗ ನಾನು ಹೇಳೋದು ಜಿಲ್ಲಾ ಮಟ್ಟ,
ನೀವು ಪ್ರಧಾನ ಕಾರ್ಯದರ್ಶಿಯಾಗಿ ಹೆಂಗ್ ಸಮರ್ಥನೆ ಮಾಡ್ಕೊಂತೀರ?
ಈಗ ನನ್ನ ಮುಂದೆ ನಾನು ಹೇಳದ್ನಲ್ಲ, ಈಗ ಒಬ್ಬ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಕೊಟ್ಟಿದ್ಮೇಲೆ ಅದಕ್ಕೆ ನ್ಯಾಯ ಕೊಡ್ಬೇಕು. ನಾನು ಅತಿ ಅತಿ ಶೀಘ್ರವಾಗಿ ಜಿಲ್ಲಾ ಪ್ರವಾಸ ಮಾಡೋದಕ್ಕೆ ಅಂತೇಳಿ ನಮ್ಮ ಪರಮೇಶ್ವರ್ ಸಾಹೇಬ್ರನ್ನ ಪರ್ಮಿಷನ್ ಕೇಳಿ ಅವರ ಒಂದು ಒಪ್ಪಿಗೆ ಮೇರೆಗೆ ಒಂದು ಜಿಲ್ಲಾ ಪ್ರವಾಸ ಐವತ್ನಾಲ್ಕು ಜೆಡ್ ಪಿ ಕ್ಷೇತ್ರಕ್ಕೂ ಹೋಗಿ ಬಂದು ಒಂದು ಪ್ರವಾಸ ಮಾಡಿ ಒಂದು ಸಂಘಟನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಬಹುಶಃ ಒಂದು ಐದಾರನೇ ತಾರೀಕಿಂದ ಶುರು ಮಾಡ್ತೀನಿ ಅಂತ ಚಾಲನೆ.
ಪತ್ತಿನ ಸಹಕಾರ ಸಂಘಕ್ಕೆ ಹತ್ತು ವರ್ಷ ಆಯ್ತು. ಇವತ್ತು ದಶಮಾನೋತ್ಸವ. ದಶಮಾನೋತ್ಸವದಲ್ಲಿ ನಾವೇನ್ ತೀರ್ಮಾನ ತಗೊಂಡಿದೀವಿ ಅಂತಂದ್ರೆ, ಎಲ್ಲ ನಿರ್ದೇಶಕರು ಎಲ್ಲ ಸೇರ್ಕೊಂಡು ನಾವು ಈಗೇನ್ ತಾಲೂಕ್ ಮಟ್ಟದಲ್ಲಿತ್ತು ಅದನ್ನ ತುಮಕೂರು ಜಿಲ್ಲೆ ವ್ಯಾಪ್ತಿನಲ್ಲಿ ಪೂರ್ತಿ ವಿಸ್ತರಿಸ್ತಾ ಇದೀವಿ. ಆ ತುರುವೇಕೆರೆ ತಾಲೂಕು ದಬ್ಬೆಘಟ್ಟ ಹೋಬಳಿ ಒಂದು ಹೊರತುಪಡಿಸಿ ಮಿಕ್ಕಿದೆಲ್ಲ ಕಡೆ ಮಾಡೋದಕ್ಕೆ ಇವತ್ತು ಅನುಮೋದನೆ ಆಗಿದೆ. ನಾವು ಮುಂದಿನ ದಿನಗಳಲ್ಲಿ ಅದು ಎಲ್ಲ ಕಡೆ ಇದನ್ನು ವಿಸ್ತರಣೆ ಮಾಡ್ತೀವಿ.
ಮುಂದಿನ ವರ್ಷ ಎಷ್ಟು ಸಂಘದ ಸದಸ್ಯತ್ವ ಪಡೀತಾರೆ ಅಂತ ನಿರೀಕ್ಷೆಯಲ್ಲಿದ್ದೀರಾ?
ಈಗ ಏಳ್ನೂರ ಐವತ್ತಿದೆ. ನನ್ನ ಒಂದು ಅಂದಾಜಿನ ಪ್ರಕಾರ ಒಂದು ಮೂರ್ ಸಾವಿರ ದಾಟ್ತೀವಿ ನಾವು ಜಿಲ್ಲೆನಲ್ಲಿ ಅನ್ನೋದೊಂದು ಇದೆ.
ಸರ್, ಗ್ರಾಮಾಂತರದ ಶಾಸಕರಾದ ಸುರೇಶ್ ಗೌಡ್ರು ಅವರು ಕೆಲಸ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅನುದಾನ ಇಲ್ಲ ಅಂತ ಹೇಳ್ತಾರೆ.
ನಮ್ಮ ಅನಿಲ್ ಅವರು ಈಗ ತಾನೇ ಬಂದಿದ್ದಾರೆ. ಅವರು ಸಹ ವೀರೇಶ್ವರ ಪತ್ತಿನ ಸಹಕಾರದಿಂದ ಸ್ವಾಗತಿಸ್ತಿದ್ದೀವಿ.
ಅಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಸಿಲ್ವಾ, ಇಲ್ಲ ಬಿಜೆಪಿ ಶಾಸಕರಿಗೆ ಆ, ಅನುದಾನ ಕೊಡ್ತಾ ಇಲ್ವಾ?
ಅವರು ನಮ್ಮ ವೀರೇಶ್ವರ ಪತ್ತಿನ ಸಹಕಾರದ
ಯಾರು ಹೇಳಿದ್ದು ಅದು?
ಅಲ್ಲ, ನಿಮಿಷ ಇರಿ, ಒಂದು ನಿಮಿಷ.
ಈಗ.
ಓಂ ನಮೋ ನಾರಾಯಣ ಅವರು, ಲಿಂಗರಾಜ್ ಅವರು, ನಾಗರಾಜ್ ಅವರು, ನಾರಾಯಣಪ್ಪನವರು, ಏಕಾಂತಪ್ಪ ಅವರು, ನಮ್ಮ ಎಲ್ ಐ ಸಿ ರಂಗಪ್ಪನವರು ಹಾಗೂ ರಾಮಚಂದ್ರಪ್ಪನವರು ಎಲ್ಲರೂ ನಾವು ಬಹಳ ಕಮ್ಮಿ ಸಮಯದಲ್ಲಿ ಅವ್ರಿಗೆ ಇಂಟಿಮೇಷನ್ ಕೊಟ್ವಿ. ಯಾಕೆ ಅಂತ ಸ್ವಲ್ಪ ಮುಂದೆ ಹೇಳ್ತೀನಿ. ಅದೇ ರೀತಿ ನಮ್ಮ ಎಲ್ಲ ಸಡನ್ ಆಗಿ ನಾವೇನು ತೀರ್ಮಾನ ತಗೊಂಡ್ವಿ ಮಾಡೋಣ ಅಂತ, ಅದು ಯಾಕಂದ್ರೆ ಅದು ಮಾಡ್ಲೇಬೇಕಾದ ಪರಿಸ್ಥಿತಿ ಇತ್ತು. ಇಪ್ಪತ್ತೈದನೇ ತಾರೀಕು ಒಳಗಡೆ ಜನರಲ್ ಬಾಡಿ ಮಾಡ್ಲೇಬೇಕು ಅನ್ನೋದು ಇತ್ತು. ಎಲೆಕ್ಷನ್ಸ್ ಸ್ವಲ್ಪ ಲೇಟ್ ಆಯ್ತು, ನಮಗೂ ಸ್ವಲ್ಪ ಸುಧಾರಿಸ್ಕೊಂಡು ಸ್ವಲ್ಪ ಟೈಮ್ ಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಹರಿಬಿರಿನಲ್ಲಿ ಮಾಡಿದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಕಾರ್ಯಕಾರಿಣಿ ಆ, ಸದಸ್ಯರೇನಿದ್ದಾರೆ ಅವರು ಎಲ್ಲರೂ ಬಹಳ ಶ್ರಮಪಟ್ಟು ಒತ್ತು ಕೊಟ್ಟಿದ್ದಾರೆ. ಅವ್ರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ನಮ್ಮ ಎಲ್ಲ ಸಂಘದ ನೂತನ ಸದಸ್ಯರು ಹಾಗೂ ಹಳೆ ಸದಸ್ಯರು, ಇಲ್ಲಿ ಎರಡು ವಿಭಾಗ ಆಗಿದೆ. ಇಬ್ರು ಬಂದಿದ್ದೀರಿ. ಯಾಕಂದ್ರೆ ಈ ತಿಂಗಳು ನಾವು ಕಾರ್ಯಕಾರಿಣಿ ಇದ್ದಿದ್ದರಿಂದ, ಏನು ಜನರಲ್ ಬಾಡಿ ಮೀಟಿಂಗ್ ಇದ್ದಿದ್ರಿಂದ ಬಹಳಷ್ಟು ಜನ ಸದಸ್ಯರು ಏನು ಅವ್ರ ಅಪ್ಲಿಕೇಶನ್ ಮಾಡಿ ಕೊಟ್ಟಿದ್ದಾರೆ, ಅವ್ರನ್ನ ಇನ್ನ ನಾವು ಅಪ್ರೂವಲ್ ಮಾಡಕ್ ಆಗಿಲ್ಲ. ಅದನ್ನ ಎರಡನೇ ತಾರೀಕು ಮೇಲೆ ಮಾಡ್ತೀವಿ ಅನ್ನೋದು ಒಂದು ಈ ಇವತ್ತಿನ ದಿವಸ ಹೇಳ್ಬೇಕಾದ್ರೆ, ಇದು ಸಹಕಾರಿ ಸಂಘ ಅಂತ ಬಂದಾಗ ನನಗೆ ಕೆಲವೊಂದು ಸಾಲುಗಳ ನೆನಪಾಗ್ತದೆ. ಕುವೆಂಪು ಅವರು ಹೇಳಿದರು, ತನುವು ನಿನ್ನದು ಮನವು ನಿನ್ನದು, ನನ್ನ ಜೀವನ ಬದುಕು ನಿನ್ನದು ಅಂತ ಹೇಳ್ತಾರೆ. ಅದು ಅವ್ರು ಯಾವ ಉದ್ದೇಶದಲ್ಲಿ ಹೇಳಿದ್ರು ಅದು ಬೇರೆ ಪ್ರಶ್ನೆ. ಸಹಕಾರ ಸಂಘ ಅಂತಂದಾಗ ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಮಾತ್ರ ಒಂದು ಸಮಾಜಮುಖಿ ಕೆಲಸ.